ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಪ್ರೈಮ್ ನ್ಯೂಸ್. ನಾನು Shashidhar Bhat. ಪ್ರೈಮ್ ನ್ಯೂಸ್ನಲ್ಲಿ ಮೂರು ಪ್ರಮುಖ ಸುದ್ದಿಗಳನ್ನ ತೆಗೆದುಕೊಂಡು ನಾನು ವಿಶ್ಲೇಷಣೆ ಮಾಡ್ತೇನೆ, ಸುದ್ದಿ ಮತ್ತು ವಿಶ್ಲೇಷಣೆ. ಸೊ ಯೂಸ್ವಲಿ ನಾನು ಮೊದಲು ಪ್ರೈಮ್ ನ್ಯೂಸನ್ನು ಮಾಡುವಾಗ ಅತಿಥಿಗಳನ್ನು ಕೂಡ ಕರೀತಾ ಇದ್ದೆ. ಸೊ ಈಗಲೂ ಕೂಡ ಅತಿಥಿಗಳನ್ನು ಕರೆದು ಈ ಪ್ರೈಮ್ ನ್ಯೂಸನ್ನು ಮಾಡ್ತೀನಿ. ಆದರೆ ಸ್ವಲ್ಪ ಸಮಯ ತಗೊಳುತ್ತೆ, ಯಾಕಂದರೆ ಅತಿಥಿಗಳನ್ನು ಕುಳಿತುಕೊಳ್ಳುವ ವ್ಯವಸ್ಥೆ, ಸ್ಟುಡಿಯೋ ಇದೆಲ್ಲ ಆಗಬೇಕಾಗುತ್ತೆ. So it may take another 1 or 2 months. ಅಷ್ಟರಲ್ಲಿ ನಾನು ಅತಿಥಿಗಳನ್ನು ಕರೆದು ಮೊದಲಿನಂತೆ ಏನು ಪ್ರೈಮ್ ನ್ಯೂಸ್ ಮಾಡ್ತಾ ಇದ್ದೆ ಅದೇ ರೀತಿ ಪ್ರೈಮ್ ನ್ಯೂಸ್ ಮಾಡ್ತೀನಿ. ಇವತ್ತು ಕೂಡ ಮೂರು ಪ್ರಮುಖ ಸುದ್ದಿಗಳನ್ನು ನಾನು ತೆಗೆದುಕೊಂಡು ಬಂದಿದ್ದೆ. ಮೊದಲನೇದಾಗಿ ನಾಸಿಕ್ನಲ್ಲಿ ನಡೆದಂಥ ಧರ್ಮ ಸಂಸತ್. ಸೊ ಇದರಲ್ಲಿ ಹಲವಾರು ಸ್ವಾಮಿಗಳು, ಸಾಧು ಸಂತರು, ಇಂಟು ಇನ್ವರ್ಟೆಡ್ ಕಾಮ ಸಾಧು ಸಂತರು ಎಲ್ಲ ಸೇರಿದರು. ಅವರ ಉದ್ದೇಶ ಆಂಜನೇಯ ಹುಟ್ಟಿದ್ದು ಎಲ್ಲಿ ಎಂದು ತೀರ್ಮಾನ ಮಾಡೋದಾಗಿತ್ತು. ಆದರೆ ಇದು ಗಲಾಟೆಯಲ್ಲಿ ಈ ಸಭೆ ಮುಕ್ತಾಯ, ಅರ್ಧಕ್ಕೆ ಮುಕ್ತಾಯ ಆಯಿತು. ಪೊಲೀಸರು ಬಂದು ಈ ಬಗ್ಗೆ ಮಾತಾಡ್ತೀನಿ. ಇನ್ನೊಂದು ರಾಜ್ಯಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇದು ಹಲವು ರೀತಿಯ ತಿರುವುಗಳನ್ನು ಪಡಿತಾ ಇದೆ. ಈ ನಡುವೆ ಕಾಂಗ್ರೆಸ್ ಉನ್ನತ ನಾಯಕರ ಒಪ್ಪಿಗೆಯ ಮೇಲೆ ನಾವು ಅಭ್ಯರ್ಥಿ ಹಾಕಿದ್ದೀವಿ ಅಂತ JDS ಹೇಳ್ತಾ ಇದೆ. ಅಂದರೆ ಸಿದ್ದರಾಮಯ್ಯ ಅವರ ಪಾತ್ರ ಏನು ಇದರಲ್ಲಿ, ಇದು ಯಾವ ತಿರುವು ತಗೋಬಹುದು ಅಂತ. ಮೂರನೇ ಸುದ್ದಿ ನಾನು ತೆಗೆದುಕೊಂಡಿದ್ದು IPL ಕುರಿತು ಬಹಳ ವೈರಲ್ ಆಗ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ. ಸೊ IPL final ಪಂದ್ಯ ಮ್ಯಾಚ್ ಫಿಕ್ಸಿಂಗ ಅಂತ ಜನ ಚರ್ಚೆ ಮಾಡ್ತಿದ್ದಾರೆ. ಭಾಳ ಜನ ಹೌದು ಅಂತಿದ್ದಾರೆ. ಯಾಕಂದರೆ ಅದು ನಡೆದದ್ದು ಅಹಮದಾಬಾದ್ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ. BJPಯ ಮಹಾನ್ ನಾಯಕರು ಅಮಿತ್ ಶಾ ಎಲ್ಲ ಇದ್ದರು. ಅವರು ಗುಜರಾತ್ ಟೈಟನ್ಸ್ ತಂಡದ ಗೆಲುವಿಗಾಗಿ ಸಂಭ್ರಮಿಸ್ತಿದ್ದ ರೀತಿ ಇದನ್ನು ನೋಡಿ ಬರ್ತಾ ಇದೆ. ಅದ್ರ ಬಗ್ಗೆ ಸ್ವಲ್ಪ ಮಾತನಾಡೋಣ. ಮೊದಲನೇದು ನಾಸಿಕ್ ಧರ್ಮ ಸಂಸತ್ ಸಭೆ. ಇವತ್ತು ನಾಸಿಕ್ನಲ್ಲಿ ಈ ಸಭೆ ನಡೀತು. ಕಳೆದ ಕೆಲವು ದಿನದಿಂದ ಏನು ಆಂಜನೇಯ ಹುಟ್ಟಿದ್ದು ಎಲ್ಲಿ ಅನ್ನುವ ವಿವಾದ ಇತ್ತಲ್ಲ, ಆ ವಿವಾದದ ಬಗ್ಗೆ ಈ ಧರ್ಮ ಸಂಸತ್ ತೀರ್ಮಾನ ತಗತ್ತಿತ್ತಂತೆ. ಕೆಲವು ಪ್ರಶ್ನೆಗಳಿವೆ, ಅದನ್ನು ಕೇಳ್ತೀನಿ ನಾನು. ಇವತ್ತು ಏನಾಯಿತು ಅನ್ನೋದು. ಸೊ ಸಭೆ ಪ್ರಾರಂಭ ಆಯಿತು. ಸೊ ಬೇರೆ ಬೇರೆಯವರು ತಮ್ಮ ಅಭಿಪ್ರಾಯವನ್ನು ಮಂಡಿಸಬೇಕು, ಆಂಜನೇಯ ಹುಟ್ಟಿದ್ದೆಲ್ಲಿ ಅಂತ ಸಾಕ್ಷ್ಯವನ್ನು ಕೊಡಬೇಕು. ಸಾಕ್ಷ್ಯ ಎಲ್ಲಿಂದ ತರ್ತಾರೋ ಗೊತ್ತಿಲ್ಲ, ಮತ್ತು ನಾನು ಇದನ್ನ ಹೇಳಿದ್ ನಗುಬೇಡಿ ತಾವು. ಸೊ ಸಾಕ್ಷ್ಯವನ್ನು ಕೆಲವರು ಹಿಡ್ಕೊ ಬಂದಿದ್ದರಂತೆ. ನಾನು ಮೊದಲೇ ಹೇಳಿದ ಹಾಗೆ ನೀವು ನಂಬಿಕೆಗಳಿಗೆ ಎಲ್ಲಿಂದ ಸಾಕ್ಷ್ಯ ತರ್ತೀರಿ? ಕೋರ್ಟ್ ಕೂಡ ನಂಬಿಕೆಗಳ ಬಗ್ಗೆನೇ ಮಾತನಾಡುತ್ತೆ. ನಂಬಿಕೆ ಬಹಳ ಮುಖ್ಯ ಅಂತೇಳಿ ನೀವು ಅಯೋಧ್ಯೆ ಕೇಸ್ನಲ್ಲಿ ಕೂಡ ಲ್ಯಾಂಡ್ ಡಿಸ್ಪ್ಯೂಟ್ ಇತ್ತಲ್ಲ, ರಾಮ ಮಂದಿರ, ಅದಕ್ಕೆ ನಂಬಿಕೆ ಮೇಲೆ ತೀರ್ಮಾನ ಕೊಟ್ಟಿದ್ದು. ಏನೇ ನಂಬಿಕೆ ಪ್ರಶ್ನೆ ಆಗಿತ್ತು, ದಾಖಲೆ ಇತ್ತು ಇಲ್ವೋ ಅದು ಬೇರೆ ಪ್ರಶ್ನೆ. ಸೊ ಗಲಾಟೆ ಶುರುವಾಯಿತು.
ಗಲಾಟೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಯಿತು. ಸ್ವಾಮೀಜಿ ಒಬ್ಬರು ಯಾರ್ದೋ ಇವರು ರಿಪೋರ್ಟರ್ ಮೈಕ್ ಕಿತ್ಕೊಬಿಟ್ಟು ಅವರು ಹೊಡೆಯೋದಕ್ಕೆ ಹೋದರು ಅಂತ. ಏನು ಗೋಪಾಲಾನಂದ ಸ್ವಾಮಿ ಅಂತ ಕರ್ನಾಟಕ ಮೂಲದವರಿದ್ದರು, ಅವರ ಮೇಲೆ ಹಲ್ಲೆಗೆ ಯತ್ನ ನಡೀತು, ಗಲಾಟೆ ಹತ್ಕೊಬಿಡ್ತು. ಸೊ ಅವರು ಗಲಾಟೆ ಎಲ್ಲಿವರೆಗೆ ಹೋಯಿತು ಅಂತಂದರೆ ಮೊದಲು ಮಾತನಾಡಬೇಕಾಗಿತ್ತು. ಆವಾಗ ಈ ಸ್ವಾಮೀಜಿ ಏನಿದ್ದಾರೆ ಕರ್ನಾಟಕದ ಮೂಲದವರು, ಕಿಷ್ಕಿಂದರೆ ಏನಿದೆ ಅದು ಆನೆಗುಂದಿ ಸಮೀಪ ಇರೋದೇ ಜನ್ಮಸ್ಥಾನ ಅಂತ ಹೇಳ್ತಾ ಕೂತಿದ್ರು. ಕೆಲವರು ಅಲ್ಲೊಂದು ಆಂಜನೇಯ ಇದು ಅಂಜನಾದ್ರಿ ಬೆಟ್ಟ ಇದೆಯಂತೆ ನಾಸಿಕ್ ಹತ್ರ, ಅಲ್ಲೇ ಹನುಮಂತ ಹುಟ್ಟಿದ್ರು. ಶುರುವಾಯಿತು ಮಾತಿಗೆ ಮಾತು, ಜಗಳ ಜಗಳ ಜಗಳ. ಅದು ಹೊಡೆದಾಟದ ಹಂತಕ್ಕೆ ಹೋಗಿ ಪೊಲೀಸರು ಬಂದರು. ನಂತರ ಮಧ್ಯಪ್ರವೇಶ ಮಾಡಿದ್ರು. ಆಗ ನಮ್ಮ ಕರ್ನಾಟಕ ಮೂಲದ ಈ ಸ್ವಾಮೀಜಿ ಈ ಘಟನೆ ಬಗ್ಗೆ ಕ್ಷಮೆ ಯಾಚನೆ ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿದರು. ಆದರೆ ಕ್ಷಮೆ ಯಾಚನೆ ನಡೆದಿಲ್ಲ, ಪೊಲೀಸರು ಬಂದು ಅವರನ್ನು ಹೊರಗೆ ಕಳಿಸ್ಬೇಕಾಯ್ತು. ಇದು ನಡೆದ ಘಟನೆ. ಈಗ ನನ್ನ ಪ್ರಶ್ನೆಗಳು, ಈ ಧರ್ಮ ಸಂಸತ್ ಸಭೆಗೆ ಮಾನ್ಯತೆ ಇದೆಯಾ? ಈ ಧರ್ಮ ಸಂಸತ್ ಸಭೆಗಳು ಹೇಗೆ ನಡೀತವೆ ಅಂತ ಗೊತ್ತೇ? ಉತ್ತರ ಭಾರತದಲ್ಲೆಲ್ಲ ನಡೆದಾಗ ಏನಾಯಿತು? ಮುಸ್ಲಿಮರ ವಿರುದ್ಧ ಮಾತನಾಡೋದು, ಕತ್ತಿ ಹಿಡ್ಕೊಡ್ತೀವಿ ಅನ್ನೋದು, ಹೊಡೆದಾಕ್ತೀವಿ ಅನ್ನೋದು, ಇಂಥ ಮಾತುಗಳನ್ನ ಈ ಸ್ವಾಮೀಜಿಗಳು, ಈ ಧರ್ಮ ಸಂಸತ್ ಕಾನ್ಸ್ಟಿಟ್ಯೂಟ್ ಮಾಡಿದವರು ಯಾರು ಗೊತ್ತಿಲ್ಲ ನನಗೆ. ಕೆಲವೇ ಸ್ವಾಮಿಗಳು ಸೇರಿ ಇದನ್ನು ಮಾತಾಡಿದ್ರು ಮಾಡಿದ್ರು ಗೊತ್ತಿಲ್ಲ. ಅಂತೂ ಆಂಜನೇಯನ ಬಗ್ಗೆ ಗಲಾಟೆ ಶುರುವಾಯಿತು. ಈ ಪುಣ್ಯಕ್ಕೆ ಆದ ತಿರುಪತಿಯವರು ಸುಮ್ಮನೆ ಇದ್ದಾರೆ, ಅವರು ಗಲಾಟೆ ಮಾಡ್ತಾ ಇಲ್ಲ, ಅವ್ರು ಹೇಳ್ಬಿಟ್ಟು ಸುಮ್ಮನಿದ್ದಾರೆ. ಅದು ಇದ್ದಿದ್ದು ಮೂರು ರಾಜ್ಯಗಳ ನಡುವಿನ ವಿವಾದ ಆಗ್ತಿತ್ತು. ನಮ್ಮ ಗಡಿ ವಿವಾದ ಇದೆಯಲ್ಲ ಮಹಾರಾಷ್ಟ್ರ ಕರ್ನಾಟಕದಲ್ಲಿ, ಈ ಗಡಿ ವಿವಾದ ಟೈಪ್ ಈಗ ಆಂಜನೇಯ ವಿವಾದ ಶುರುವಾಗಿದೆ. ಆಂಜನೇಯ ಹುಟ್ಟಿದ್ದೆ, ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ಗೊತ್ತಿಲ್ಲ ನನಗೆ. ಅಥವಾ ಈ ಧರ್ಮ ಸಂಸತ್ನಲ್ಲಿ ಇರುವ ಸ್ವಾಮಿಗಳು ನೆಕ್ಸ್ಟ್ ಏನು ಮಾಡ್ತಾರೆ ಗೊತ್ತಿಲ್ಲ. ಆದರೆ ಹಿಂದೂ ಧರ್ಮದವರು ಈ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಸ್ವಾಮಿಗಳನ್ನೇ ಈ ಹೊಡೆದಾಟಕ್ಕೆ ಇಳಿದ್ರೆ ಆ ಧರ್ಮಕ್ಕೆ ಏನಾದರೂ ಬೆಲೆ ಇದಕ್ಕಿನ್ನ ಅಂತಾರಾಷ್ಟ್ರೀಯ ಮಟ್ಟದ ಪ್ರಚಾರ ಸಿಗುತ್ತೆ. ಧರ್ಮ ಸಂಸತ್ನಲ್ಲಿ ಹೀಗೆ ಹೊಡೆದಾಟದವರೆಗೆ ಹೋದರು ಸಾಕ ಮಾನ ಮರ್ಯಾದೆ, ಈಗಲೇ ಅರ್ಧ ಮಾನ ಮರ್ಯಾದೆ ಹೋಯ್ತು. ಈ BJP ಸರ್ಕಾರ ಕೇಂದ್ರದಲ್ಲಿ ಬಂದ ಮೇಲೆ ಆಡಳಿತ ನಡೆಸ್ತಿರುವವರೇ ಈ ಸಾಧು ಸಂತರ, ನಿಜವಾದ ಸಾಧು ಸಂತರಲ್ಲ. ನಿಜವಾದ ಸಾಧು ಸಂತರು ಹೇಗಿರ್ತಾರೆ ಅಂತ ಗೊತ್ತಿದೆ ನನಗೆ, ನಾನು ನೋಡಿದ್ದೀನಿ ಸಾಧು ಸಂತರು. ಆದರೆ ಇವರೆಲ್ಲ ಹಾಫ್ ಪೊಲಿಟಿಷಿಯನ್ಸ್ ಅಂತ, ಇವರೆಲ್ಲ ಅರ್ಧ ರಾಜಕಾರಣಿಗಳು. ಇವರು ಮಾಡದೇ ರಾಜಕಾರಣ, ಇವರಿಗೆ ಧರ್ಮಕ್ಕೆ ಸಂಬಂಧ ಇಲ್ಲ. ಯಾವ ಧರ್ಮವೂ ಕೂಡ ಈ ಹೊಡೆದಾಟ ಮಾಡಿ ಅಂತ ಹೇಳಲ್ಲ. ಪುಣ್ಯ ನಮ್ಮ ಇವರೇನಾದರೂ ಬಂದೂಕಿಂದೂಕು ಇಟ್ಕೊಂಡಿದ್ರೆ ಪರಸ್ಪರ ಹೊಡ್ಕೊಂಡು ಸತ್ತೋಗ್ಬಿಡ್ತಾರೆ. ಇದು ಬೇಸರದಿಂದ ಹೇಳ್ತೀನಿ, ದಿನದಿಂದ ದಿನಕ್ಕೆ ಹಿಂದೂ ಧರ್ಮವನ್ನು ಯಾರು ಧರ್ಮವನ್ನು ಸಂರಕ್ಷಿಸ್ತೀವಿ ಅಂತ ಹೇಳ್ತಾರೋ ಅವರೇ ಹಿಂದೂ ಧರ್ಮವನ್ನು ಅವಮಾನ ಮಾಡ್ತಿದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ. ಇದು ಯಾವ ರೀತಿ ಮೆಸೇಜ್ ಹೋಗುತ್ತೆ ಅಂತ ಕನಿಷ್ಠ ಜ್ಞಾನ ಕೂಡ ಇಲ್ಲ. ಅಂತೂ ಹೊಡ್ಕೊಂಡ್ರು ಧರ್ಮ ಸಂಸತ್ತು ಅಲ್ಲಿಗೆ ನಿಂತು. ಆದರೆ ಹಿಂದೂ ಧರ್ಮದವರು ನಾನು ಹೇಳಿದಾಗೆ ನಾವು ಆಲೋಚನೆ ಮಾಡಬೇಕಾಗಿದೆ. ನಾನು ಯಾಕೆ ಹಿಂದೂ ಧರ್ಮದ ಬಗ್ಗೆ ಮಾತು ಭಾಳ ಜನ ಅಂತಾರೆ ಇಸ್ಲಾಂ ಬಗ್ಗೆ ಮಾತನಾಡಿ ಅಂತ.
ಇಸ್ಲಾಂ ಪ್ರತಿಯೊಂದು ಧರ್ಮದ ಒಳಗೆ ಆಗಬೇಕಾದ ಸುಧಾರಣೆ ಏನಿದೆ ಅದು ಆಯಾ ಧರ್ಮಕ್ಕೆ ಬಿಟ್ಟು. ನಾನು ಹಿಂದೂ ಧರ್ಮದ ಬಗ್ಗೆ ಯಾಕೆ ಮಾತನಾಡ್ತೀನಿ, ಟೀಕಿಸ್ತೀನಿ ಅಂದರೆ, ನಾನು ಹಿಂದೂ ಧರ್ಮದಲ್ಲಿ ಜನ್ಮ ಎತ್ತಿದ್ದೇನೆ, ನನಗೆ ಹಕ್ಕಿದೆ. ಆದರೆ ಇನ್ನೊಂದು ಧರ್ಮದ ಬಗ್ಗೆ ಮಾತನಾಡುವ ಹಕ್ಕು ನನಗಿಲ್ಲ. ಇನ್ನೊಂದು ಧರ್ಮದ, ಆ ಧರ್ಮದ ಒಳಗಡೆ ಇರುವುದು ಯಾರಿರ್ತಾರೆ, ಧರ್ಮವನ್ನು ಪರಿಪಾಲಿಸ್ತಾರೆ, ಅವರು ಸುಧಾರಣೆಗೆ ಯತ್ನ ಮಾಡಬೇಕು. ಆದರೆ ಇಲ್ಲಿ ರಿವರ್ಸು, ಹೀಗೆ ಹೊಡಕಳ ಸ್ವಾಮಿಗಳೇ ಹೋಗ್ಬಿಟ್ಟು ಇಸ್ಲಾಂ ಧರ್ಮದ ಬಗ್ಗೆ ಮಾತಾಡ್ತಾರೆ, ಹಿಜಾಬ್ ಬಗ್ಗೆ ಮಾತನಾಡ್ತಾರೆ, ಬುರ್ಕಾ ಬಗ್ಗೆ ಮಾತನಾಡ್ತಾರೆ, ಸಮಾನ ನಾಗರಿಕ ಸಂಹಿತೆ ಬಗ್ಗೆ ಮಾತನಾಡ್ತಾರೆ. ಮೊದಲು ನಮ್ಮ ನಮ್ಮ ಮನೆಯನ್ನು ನಾವು ಸರಿಪಡಿಸ್ಕೋಬೇಕಲ್ವ? ನಮ್ಮ ಮನೆ ಒಳಗಡೆ ಗಲೀಜಿಟ್ಕೊಂಡು, ನಮ್ಮ ಮನೆ ಒಳಗೆ ಕಸಾನು ಹೊಡಿದೆ, ಮನೆನೂ ಒರೆಸ್ದೆ, ಗಬ್ಬು ನಾತ ಬರ ಹಂಗೆ ಮಾಡ್ಕೊಂಡು ಕೂತ್ಕೊಬಿಟ್ಟು ನಾವು ಇನ್ನೊಂದು ಧರ್ಮದ ಸುಧಾರಣೆ ಬಗ್ಗೆ ಆ ಮಾರಾಲಿಟಿ ಎಲ್ಲಿರುತ್ತೆ? ಇಸ್ಲಾಂನಲ್ಲೂ ಸುಧಾರಣೆ ಆಗಬಾರ್ದು ಅಂತ ಹೇಳ್ತಿಲ್ಲ. ಇಸ್ಲಾಂನಲ್ಲೂ ಸುಧಾರಣೆ ಆಗಬೇಕು, ಹಿಂದೂ ಧರ್ಮದಲ್ಲೂ ಸುಧಾರಣೆ ಆಗಬೇಕು, ಕ್ರಿಶ್ಚಿಯಾನಿಟಿಯಲ್ಲೂ ಸುಧಾರಣೆ ಆಗಬೇಕು. ಯಾಕಂದರೆ ಧರ್ಮ ಅನ್ನುವುದು ಆಯಾ ಕಾಲದ ಜೊತೆ ಮುಖಾಮುಖಿ ಆಗಬೇಕು. ಧರ್ಮ ಯಾವತ್ತೂ ನಿಂತ ನೀರಾಗಬಾರ್ದು. ಆದರೆ ಬಹುತೇಕ ಧರ್ಮಗಳು ನಿಂತ ನೀರಾಗಿವೆ. ಒಂದು ಇಸ್ಲಾಂ ನಿಂತ ನೀರಾಗಿದೆ, ಹಿಂದೂಯಿಸಮ್ ವಾಪಸ್ ರಿಟರ್ನ್ ಹೊರಟಿದೆ. ಆ ಹಿಂದೆ ಹೋಗೋದಕ್ಕೆ ರಥವನ್ನು BJPಯವರು ಒದಗಿಸಿದ್ದಾರೆ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ಅದ್ವಾನಿ ಅವರು ಒಂದು ರಥ ಕೊಟ್ಬಿಟ್ಟಿದ್ದಾರೆ, ವಾಪಸ್ ಹೋಗ್ಬಿಡಿ, 2000 ವರ್ಷ ರಿಟರ್ನ್ ಹೋಗ್ಬಿಡಿ. ರಿಟರ್ನ್ ಹೋಗುವ ಕೆಲಸ ಹಿಂದೂ ಧರ್ಮದಲ್ಲಿ ನಡೀತದೆ. ಸೊ ಈ ಧರ್ಮದ ಒಳಗಡೆ ಬದಲಾವಣೆ ಆಗುವುದಕ್ಕೆ ಯೋಚನೆ ಮಾಡಬೇಕು ಈ ಘಟನೆಗಳ ನಂತರ ಕೂಡ. ಯಾಕೆಂದರೆ ನನಗೆ ಬಹಳಷ್ಟು ಸಾಧು ಸಂತರನ್ನು ನೋಡಿದರೆ, ಸಾಧು ಸಂತಂತ ಕ್ಲೇಮ್ ಮಾಡ್ಕೊತಿದ್ದಲ್ಲ ಅವ್ರು ನೋಡಿದರೆ ನನಗೆ ಭಯ ಉಂಟಾಗುತ್ತೆ. ಅವರ ವರ್ತನೆಗಳು ಸಾಧು ಸಂತರಿಗಾಗಲಿ ಯಾವುದೋ ಧಾರ್ಮಿಕ ಮುಖಂಡರಿಗಾಗಿರಲಿ ಶೋಭೆ ತರುವಂಥದ್ದಲ್ಲ. ಆದ್ದರಿಂದ ಹಿಂದೂ ಧರ್ಮದ ಒಳಗಡೆ ಆಗಬೇಕಾದ ಸುಧಾರಣೆ ಬಗ್ಗೆ ಹಿಂದೂಗಳೇ ಚರ್ಚೆ ಮಾಡಬೇಕು. ಇಸ್ಲಾಂ ಧರ್ಮದ ಒಳಗಡೆ ಆಗುವ ಸುಧಾರಣೆ ಬಗ್ಗೆ ಇಸ್ಲಾಂ ಅನುಸರಿಸುವವರು ಅದರ ಬಗ್ಗೆ ಚರ್ಚೆ ಮಾಡಬೇಕು. ಆ ಮೂಲಕ ಎಲ್ಲ ಧರ್ಮಗಳು ಕೂಡ ಕಾಲದ ಜೊತೆ ಹರಿತಾ ಇರಬೇಕು. ಸೊ ಇದು ಇನ್ನು ಎರಡನೇದು ನಾನು ಇವತ್ತು ಮಾತನಾಡುವುದಕ್ಕೆ ಹೊರಟಿದ್ದು ರಾಜ್ಯಸಭಾ ಚುನಾವಣೆಗೆ ಸಂಬಂಧಪಟ್ಟ. ಈ ರಾಜ್ಯಸಭಾ ಚುನಾವಣೆಯ ಇದೇನಿದೆ, ಈಗ ಒಂದು ಸ್ಥಾನಕ್ಕೆ ಮೂರು ಪಕ್ಷಗಳ ನಡುವೆ ಕೂಡ ಈಗ ಪೈಪೋಟಿ ನಡೀತಾ ಇದೆ. BJP 2 ಸ್ಥಾನವನ್ನು ಗೆಲ್ಲುತ್ತೆ, ಕಾಂಗ್ರೆಸ್ 1 ಸ್ಥಾನವನ್ನು ಗೆಲ್ಲುತ್ತೆ, ಯಾವುದೇ ತೊಂದರೆ ಇಲ್ಲ. ಇನ್ನೊಂದು ಸ್ಥಾನ ಯಾರಿಗೆ ಅನ್ನೋದು ಪ್ರಶ್ನೆ. ಇನ್ನೊಂದು ಸ್ಥಾನವನ್ನು ಗೆಲ್ಲುವವರು ಯಾರು? BJP ಕೂಡ ಈಗ ಇನ್ನೊಬ್ಬ ಅಭ್ಯರ್ಥಿ ಲೆಹರ್ ಸಿಂಗ್ ಅವರನ್ನು ಕಣಕ್ಕೆ ಇಳಿಸಿದ್ದಾರೆ. ಸೊ ಅದರಂತೆ JDS Kupendra Reddy ಅವರನ್ನು ಕಣಕ್ಕೆ ಇಳಿಸಿದೆ. ಸೊ ಕಾಂಗ್ರೆಸ್ ಅದು ಕೂಡ ಒಂದು ಅಭ್ಯರ್ಥಿಯನ್ನು ಕಣಕ್ಕೆ ಇಳಿಸಿದೆ. ಹೀಗಾಗಿ ಒಂದು ಸ್ಥಾನಕ್ಕೆ ಮೂವರ ನಡುವೆ ಪೈಪೋಟಿ ನಡೆಯುವ ವಾತಾವರಣ ಸೃಷ್ಟಿಯಾಗಿದೆ. ಅದರ ನಡುವೆ ಕೆಲವು ಬ್ರೇಕಿಂಗ್ ನ್ಯೂಸ್ ಇವತ್ತು HD Revanna ಹೇಳಿರುವ ಮಾತು, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿದ್ದು JDS ರಾಜ್ಯ ಘಟಕದ ಅಧ್ಯಕ್ಷ CA. ಅದೇನದು, ರೇವಣ್ಣ ಇವತ್ತು ಹೇಳಿದ್ರು, ನಾವು ಅಭ್ಯರ್ಥಿಗಳನ್ನು ಇಳಿಸುವ ಮೊದಲು ಕಾಂಗ್ರೆಸ್ ವರಿಷ್ಠರ ಜೊತೆ ಮಾತನಾಡಿದ್ದೇವೆ. ರೇವಣ್ಣ ಹೇಳಿದ ಮೊದಲನೇ ಮಾತು. ಎರಡನೇದು, HD ದೇವೇಗೌಡರು ಸೋನಿಯಾ ಗಾಂಧಿಯವರ ಹತ್ರ ಮಾತಾಡಿ ಒಪ್ಪಿಗೆಯನ್ನು ಪಡೆದಿದ್ದಾರೆ. ಕುಮಾರಸ್ವಾಮಿ KC Venugopal ಅವರ ಜೊತೆ ಮಾತನಾಡಿದ್ದಾರೆ. ಅವರು ಅಭ್ಯರ್ಥಿಗಳನ್ನು ಇಳಿಸಿ ಅಂತ ಹೇಳಿದ ಮೇಲೆ ನಾವು ಅಭ್ಯರ್ಥಿಗಳನ್ನು ಹಾಕಿದ್ದೀವಿ. ಈ ಮಾತನ್ನು ಇಬ್ರಾಹಿಂ ಕೂಡ ಹೇಳಿದ್ದಾರೆ. ಕಾಂಗ್ರೆಸ್ ಇದರ ಹಿಂದಿನ ಸತ್ಯ ಯಾವುದು ಅಂತ ಹೇಳಿ, ಒಂದೊಮ್ಮೆ ಸೋನಿಯಾ ಗಾಂಧಿಯವರು ಒಪ್ಪಿಗೆ ಕೊಟ್ಟಿದ್ದರೆ ಕಾಂಗ್ರೆಸ್ ಪಕ್ಷ ಎರಡನೇ ಅಭ್ಯರ್ಥಿಯನ್ನು ಹಾಕುವುದಕ್ಕೆ ಒಪ್ಪಿಗೆ ಕೊಟ್ಟವರು ಯಾರು? ಸಿದ್ದರಾಮಯ್ಯ ಅಂತೂ ಬಹಳ ಸ್ಪಷ್ಟವಾಗಿದ್ದಾರೆ, ಯಾವ ಕಾರಣಕ್ಕೂ ಕೂಡ ನಾವು JDS ಬೆಂಬಲವನ್ನು ಕೇಳಲ್ಲ, ಏನೂ ಇಲ್ಲ. ಅಂದರೆ ಕಾಂಗ್ರೆಸ್ನ ಒಳಗಡೆ ಏನೋ ನಡೀತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಈ ಫಲಿತಾಂಶ ಏನಾಗುತ್ತೆ ಅಥವಾ ನಾಮಪತ್ರ ವಾಪಸ್ ತಗೋತಾರ ಇಲ್ವ ಅನ್ನೋ ಮುಂದಿನ ಇವತ್ತಿನ ಬೆಳವಣಿಗೆ ನೋಡಿದರೆ ಎರಡನೇ ಅಭ್ಯರ್ಥಿಯನ್ನು ನಿಲ್ಲಿಸುವ ಬಗ್ಗೆ ಕಾಂಗ್ರೆಸ್ನ ಒಳಗಡೆ ಒಮ್ಮತದ ಅಭಿಪ್ರಾಯ ಇರಲಿಲ್ವ? ಸೊ ಸಿದ್ದರಾಮಯ್ಯ ಕೂಡ KC Venugopal ಅವರ ಜೊತೆ ಮಾತನಾಡಿ ಎರಡನೇ ಅಭ್ಯರ್ಥಿಯನ್ನು ಹಾಕುವುದಕ್ಕೆ ತೀರ್ಮಾನ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದರೆ KC Venugopal ಅವರು ಮತ್ತು ಕುಮಾರಸ್ವಾಮಿ ಅವರ ನಡುವೆ ನಡೆದ ಮಾತುಕತೆ ವಿವರ ಏನು ಬಹಿರಂಗ ಆಗಿದೆ? ಅಥವಾ ಸೋನಿಯಾ ಗಾಂಧಿ ದೇವೇಗೌಡರ ಜೊತೆ ಕೇವಲ ಮಾತನಾಡಿದ್ರ ಅಥವಾ ನಿಮ್ಮ ಅಭ್ಯರ್ಥಿಗೆ ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ರೆ ಆ ವಿವರಗಳಿಂದ ಮಾತಾಡ್ಬಿಟ್ರೆಲ್ಲ ಒಪ್ಪಿಗೆ ಕೊಡ್ತಾರೆ ಅಂತ ಹೇಳಕ್ಕಾಗಲ್ಲ. ಒಪ್ಪಿಗೆ ಕೊಟ್ಟರೋ ಇಲ್ವೋ, ಸುಮ್ಮನೆ ಮಾತಾಡ್ಬಿಟ್ಟು ಇವ್ರ ಹತ್ರ ಇಲ್ಲಿ ಕ್ಯಾಂಡಿಡೇಟ್ ಇಳಿಸ್ರಿ ಅಂತ ಹೇಳಿದ್ರೆ, ನೀವು ಎರಡನೇ ಕ್ಯಾಂಡಿಡೇಟ್ ನಿಲ್ಲಿಸಿ ಅಂತ ಹೇಳಿ ಗೊತ್ತಿಲ್ಲ. ಸೊ ಆದರೆ ಕಾಂಗ್ರೆಸ್ನ ಒಳಗಡೆ ಏನಿದೆ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳಿದ್ದಾಗಿದೆ. ಯಾಕೆಂದರೆ ಕುಪೇಂದ್ರ ರೆಡ್ಡಿ ಅವರು ತಾವು ನಾಮಿನೇಷನ್ ಸಲ್ಲಿಸೋದಕ್ಕೆ ಮೊದಲು ಹೋಗಿ KPCC ಅಧ್ಯಕ್ಷರ ಜೊತೆ ಮಾತಾಡ್ತಾರೆ, ಹರಿಪ್ರಸಾದ್ ಜೊತೆ ಮಾತಾಡ್ತಾರೆ. ಅವರ ಮಾತಿನ ವಿವರಗಳು ಲಭ್ಯ ಇದೆ, ಅವ್ರು ಏನು ಹೇಳಿದ್ರು ಅನ್ನೋದು ಗೊತ್ತಿಲ್ಲ. ಸೊ ಅವ್ರ ಹತ್ರ ಮಾತುಕತೆ ಏನು ಹೇಳಿ, ಆದರೆ ಅವರು ಸಿದ್ದರಾಮಯ್ಯ ಜೊತೆ ಮಾತುಕತೆ ನಡೆಸಲ್ಲ, ಅದು ದೇವೇಗೌಡರ ಸೂಚನೆ ಮೂಲಕ ಅಂತ ಕಾಣುತ್ತೆ. ಅಂದರೆ ಈ ರಾಜ್ಯಸಭಾ ಚುನಾವಣೆ ಕೂಡ ದೇವೇಗೌಡರ ಕುಟುಂಬ ಮತ್ತು ಸಿದ್ದರಾಮಯ್ಯನವರ ನಡುವಿನ ವೈಯಕ್ತಿಕ ಜಗಳವಾಗಿ ಪರಿವರ್ತನೆ ಆಗ್ತಿದೆ. ಸೊ ಈ ಹಿನ್ನೆಲೆಯಲ್ಲಿ ಮುಂದೇನಾಗುತ್ತೆ, ಹರಿಪ್ರಸಾದ್ ಇವತ್ತು ಸಂಜೆ ಒಂದು ಮಾತನ್ನು ಹೇಳಿ, ಏನು ಅಂದರೆ ನೀವು ಸೆಕ್ಯುಲರ್ ಅನ್ನುವುದಕ್ಕೆ ನೀವು ಬೆಂಬಲ ಕೊಡೋದಿದ್ದರೆ ನೀವು ನಮಗೆ ಬೆಂಬಲ ಕೊಡಿ. ಕಳೆದ ಚುನಾವಣೆಯಲ್ಲಿ 2020ರಲ್ಲಿ ದೇವೇಗೌಡರಿಗೆ ಅವರು ರಾಜ್ಯಸಭಾ ಚುನಾವಣೆ ನಿಂತ ನಾವು ಕ್ಯಾಂಡಿಡೇಟ್ ಹಾಕಿರಲಿಲ್ಲ, ಯಾಕಂದರೆ ಹಿರಿಯರು ಸೆಕ್ಯುಲರ್ ಅಂತ. ಈಗ ನೀವು ಕೊಡಿ ಅನ್ನುವ ಮಾತನ್ನು ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ. ಸೊ JDS ಈಗಾಗಲೇ ಅಭ್ಯರ್ಥಿನ ಕಣಕ್ಕೆ ಇಳಿಸಿದೆ. ಸೊ BJP ಕೂಡ ಮೂರನೇ ಅಭ್ಯರ್ಥಿ ಹಾಕ್ಬಿಟ್ಟಿದೆ. ಸೊ ಈಗ JDSನವ್ರು ಮಾಡೋ ಆರೋಪ ಏನು ಅಂದರೆ, BJPಯ ಲಹರ್ ಸಿಂಗ್ ಅವರನ್ನು ಗೆಲ್ಲಿಸುವುದಕ್ಕಾಗಿಯೇ ಸಿದ್ದರಾಮಯ್ಯ ಇನ್ನೊಂದು ಅಭ್ಯರ್ಥಿ ಹಾಕ್ಬಿಟ್ಟು ನಮಗೆ ತೊಂದರೆ ಕೊಡ್ತಿದ್ದಾರೆ.
ಸೊ ಇದರಲ್ಲಿ ಸತ್ಯ ಸುಳ್ಳು, ರಾಜಕಾರಣದಲ್ಲಿ ಅಷ್ಟು ಸುಲಭವಾಗಿ ಸತ್ಯ ಇದು ಸುಳ್ಳು ಇದು ಅಂತ ಹೇಳೋಕ್ಕಾಗಲ್ಲ. ಸತ್ಯ ಸುಳ್ಳಾಗಿರುತ್ತೆ, ಸುಳ್ಳು ಸತ್ಯ ಆಗಿರುತ್ತೆ. ಸೊ ನೇರವಾಗಿ ಒಂದು ಮಾತಾಡ್ತಿರ್ತಾರೆ, ಒಳಗಡೆ ಒಂದು ರಾಜಕಾರಣವನ್ನು ಮಾಡ್ತಾರೆ. ಎದುರುಗಡೆ ಹೆಗಲ ಮೇಲೆ ಕೈ ಹಾಕ್ತಾರೆ, ಬಾಯಿ ಬಾಯಿ ಅಂತಾರೆ, ತಿರುಗಿದ ತಕ್ಷಣ ಇಡ್ತಾರೆ, ಬಿತ್ತು ಅಂತಾರೆ. ಅದು ರಾಜಕಾರಣ. ಇವತ್ತಿನ ರಾಜಕಾರಣ ತಾತ್ವಿಕ ಹಂತದಿಂದ ವೈಯಕ್ತಿಕ ದ್ವೇಷದ ಹಂತದವರೆಗೆ ಬಂದು ತಲುಪಿದೆ. ಆದ್ದರಿಂದ ಈ ರಾಜ್ಯಸಭಾ ಚುನಾವಣೆ ತುಂಬ ತುಂಬ ಕುತೂಹಲಕರವಾಗಿದೆ. ಇವು ಕ್ಷಣ ಕ್ಷಣಕ್ಕೆ ಬದಲಾಗ್ತಾ ಇದೆ. ಈಗೇನಾದರೂ ಕಾಂಗ್ರೆಸ್ ವರಿಷ್ಠರು ಫೋನ್ ಮಾಡಿಬಿಟ್ಟು ಕಾಂಗ್ರೆಸ್ನ ಎರಡನೇ ಅಭ್ಯರ್ಥಿಯನ್ನು ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ, ಹೆಚ್ಚುವರಿ ಮತಗಳನ್ನು JDS ಕೊಡಿ ಅಂತಾರೆ, ಅಥವಾ ಈ ಫೈಟ್ ಮುಂದುವರಿಯತ್ತ? ಈ ಫೈಟ್ ಮುಂದುವರೆದ್ರೆ ಒಂದಂತೂ ಭಾಳ ಇದು ಅಂತ ಅನಿಸುತ್ತೆ, BJP Lehar ಸಿಗೋಕ್ಕೆ ಚಾನ್ಸಸ್ ಜಾಸ್ತಿ ಆಗ್ಬೋದು. ಅದಿಲ್ಲ ಅಂತಂದರೆ ಕಾಂಗ್ರೆಸ್ ಪಕ್ಷ ತಮ್ಮ ಎರಡನೇ ಅಭ್ಯರ್ಥಿಗೆ JDSನ ಕೆಲವು ಮತಗಳನ್ನು ಸೆಳೆಯಬೇಕು. ಒಂಥರ ಹಾರ್ಸ್ ಟ್ರೇಡಿಂಗ್ ಟೈಪ್. ಒಂದು ನಾಲ್ಕೈದು ಜನ ಏನು JDS ಭಿನ್ನಮತೀಯ ಶಾಸಕರಿದ್ದಾರೆ, ಅವರು ಗುಬ್ಬಿ ಶಾಸಕರು ಸೇರಿದಂತೆ ಅವರು ತಮಗೆ ಬೆಂಬಲ ಕೊಡಬಹುದು ಅನ್ನುವ ನಿರೀಕ್ಷೆಯನ್ನು ಕಾಂಗ್ರೆಸ್ ಇಟ್ಕೊಂಡಿದೆ, ಆ ಮೂಲಕ ಗೆಲ್ಲಬೇಕು ಅಂತ. ಸೊ ಇಲ್ಲಿ ಹಾರ್ಸ್ ಟ್ರೇಡಿಂಗು ವ್ಯವಹಾರ ನಡೆಯುವ ಚಾನ್ಸಸ್ ಜಾಸ್ತಿ. ಹಂಗೆ ನೋಡಿದ್ರೆ ರಾಜ್ಯಸಭಾ ಚುನಾವಣೆ ಭಾಳ ಕ್ಲೀನಾಗಿ ನಡೆದ ಉದಾಹರಣೆನೇ ಕಡಿಮೆ. ಎಲ್ಲ ಪರ್ಚೇಸ್ ಮಾಡೋರು, ಕಳ್ಳಣ ಇಟ್ಕೊಂಡವರು, ಇಂಥವರೇ ರಾಜ್ಯಸಭೆ ಚುನಾವಣೆ ಇಲ್ಲ. ಅದು ಈ ದೇಶದ ದುರ್ದೈವ, ಜನತಂತ್ರದ ದುರ್ದೈವ. ಕರ್ನಾಟಕದಲ್ಲಿ ಈಗ ಅಂತಹ ಇನ್ನೊಂದು ದೃಶ್ಯ ಅನಾವರಣಗೊಳ್ತಾ ಇದೆ. ಯಾರು ಯಾರಿಗೆ ಇದು ಮಾಡ್ತಾರೋ, ಪುಣ್ಯ ರಾಜಕೀಯ ಏನಾಗ್ತಾರೋ ಅದು ಆದಮೇಲೆ ನೋಡೋಣ. ನಾನು ಹೇಳಿದ್ದು ಮೂರನೇದು IPL match fixing. IPL ಏನಿದೆ ಅದನ್ನು ನಾನು ನೋಡ್ತೀನಿ. ಆದರೆ ನನಗೆ ನಮ್ಮ ಬೆಂಗಳೂರು ತಂಡವೋ ನಮ್ಮ ತಂಡ ಅಂತ ನನಗೆ ಅಂದ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ಅದರಲ್ಲಿ ಇರುವವರೆಲ್ಲ ಬೇರೆ, ಅದು ಕನ್ನಡತನ ಕೂಡ ಇಲ್ಲ. RCB whatever it may be, final ಪಂದ್ಯ ಏನಿದೆ ಭಾಳ ರೋಚಕವಾಗಿತ್ತು ನಿಜ. ಅದ್ರ ಜೊತೆಗೆ ಈ ಗುಜರಾತ್ ಟೈಟನ್ಸ್ ತಂಡ ಸತತವಾಗಿ ಗೆಲ್ತಾ ಬಂದಿತ್ತು. ತಂಡ ಚೆನ್ನಾಗಿದೆ, ಭಾಳ ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿ ಆಡಿದ್ದಾರೆ, ನಾನು ಇಲ್ಲ ಅಂತಲ್ಲ. ಬಟ್ ಯಾವಾಗ ರಾಜಸ್ಥಾನ ತಂಡವನ್ನು ಸೋಲಿಸ್ತೋ ಗುಜರಾತ್, ಅದರ ಮರುದಿನ ಸಾಮಾಜಿಕ ಜಾಲತಾಣಗಳಲ್ಲಿ ಇದು ಮ್ಯಾಚ್ ಫಿಕ್ಸಿಂಗ್ ಅನ್ನುವ ಒಂದು ಪ್ರಚಾರ ನಡೀತಾ ಹೋಯಿತು. ಸೋತವ್ರು ಹೇಳ್ತಾರೆ ಇಂಥದ್ದೆಲ್ಲ, ನಾನು ಇದನ್ನು ಮ್ಯಾಚ್ ಫಿಕ್ಸಿಂಗ್ ಅಂತ ಇಲ್ಲ, ನನಗೆ ಗೊತ್ತಿಲ್ಲ, ಗೊತ್ತಿದ್ದಿರೋ ವಿಚಾರ ಮಾತಾಡ್ಬಾರ್ದು. ಸೊ ಆದರೆ ಗುಜರಾತ್ನಲ್ಲಿ ಆ ಸಂಭ್ರಮ ಇತ್ತಲ್ಲ BJPಯವರದ್ದು, ಅದು ನೋಡಿದ್ರೆ ನೆಕ್ಸ್ಟ್ ಇಲೆಕ್ಷನ್ ಗೆದ್ದ ಟೈಪ್ ಸಂಭ್ರಮ ಇತ್ತು. ಅಮಿತ್ ಶಾ, ಜೈ ಶಾ ಯಾಕೆ ಕುಣಿದು ಆಡ್ತಿದ್ರು, ನಮ್ಮದೇ ತಂಡ. ಆದರೆ ಅಷ್ಟು ಉನ್ನತ ಸ್ಥಾನದಲ್ಲಿ ಇರುವವರು ಇಡೀ ದೇಶದ BCCI ಅಂದರೆ ದೇಶ, ದೇಶಕ್ಕೆ ರಿಪ್ರೆಸೆಂಟ್ ಮಾಡುತ್ತಲ್ವ BCCI ಅವ್ರ ಕಾರ್ಯದರ್ಶಿ, ಅವರಿಗೆಲ್ಲ ತಂಡಗಳ ಬಗ್ಗೆ ಸಮಾನವಾದ ಒಂದು ಇದಿರಬೇಕು ಜೈ ಶಾ ಅವರಿಗೆ. ಬಟ್ ಅವರು ತಾವು ಆ ತಂಡದ ಭಾಗ ಆಗಿದ್ದಾಗ ತೋರಿಸ್ಕೊಂಡ್ರು. ಎಲ್ಲ ಗುಜರಾತ್, ಅಮಿತ್ ಶಾ ಎಲ್ಲರೂ ಕೂಡ ಸಂತೋಷ ಪಟ್ಟರು. ಅದು ಅನುಮಾನ ಪ್ರಾರಂಭ ಆಗಿದೆ. ಇವರು ಇಷ್ಟೆಲ್ಲ ಸಂತೋಷ ಪಡ್ತಿದ್ದಾರಲ್ಲ, ಹಾಗಿದ್ರೆ ತಂಡ ಇವ್ರದ್ದು ಮ್ಯಾಚ್ ಫಿಕ್ಸಿಂಗ್ ಆಯ್ತಾ ಅಂದರೆ ಈ ದೇಶದಲ್ಲಿ ಏನು ಬೇಕಾದ್ರೂ ಆಗ್ಬೋದು ಅನ್ನೋ ಡಿನೈ ಮಾಡೋಕ್ಕಾಗಲ್ಲ. ಆದರೆ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅನ್ನುವುದಕ್ಕೆ ಯಾವುದೇ ದಾಖಲೆ ಇಲ್ಲ. ಆದರೆ ಇಡೀ IPL ಭಾರತದ ಕ್ರಿಕೆಟನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ದಿದ್ದು ನಿಜ. IPL ಈಗ ವಿಶ್ವದ ಮೂರನೇ ಅತಿ ದೊಡ್ಡ ಕ್ರೀಡಾ ಸಂಸ್ಥೆಯಾಗಿ ಬೆಳೆದಿದೆ. ಸಾವಿರಾರು ಕೋಟಿ ರೂಪಾಯಿ ಹರಿದು ಬರ್ತಿದೆ. ಯಾಕೆಂದರೆ ಭಾರತೀಯರು ಕ್ರಿಕೆಟನ್ನು ಇಷ್ಟಪಡ್ತಾರೆ, ಭಾರತೀಯರು ಕ್ರಿಕೆಟನ್ನು ಪ್ರೇಮಿಸ್ತಾರೆ. ನಾನು ಒಂದ್ಸಲ ಜೋಕ್ ಮಾಡಿ ಹೇಳ್ತೇನೆ, ಕಾಲೇಜ್ ದಿನಗಳಲ್ಲಿ ನಾನು ಕ್ರಿಕೆಟ್ ಆಡ್ತಿದ್ದೆ, ಅದೇ ಮುಂದುವರಿಸ್ಬೋದಾಗಿತ್ತಲ್ಲ. ಆವಾಗ ಕ್ರಿಕೆಟಲ್ಲಿ ದುಡ್ಡು ಇರಲಿಲ್ಲ ಬಿಡಿ, ಆವಾಗ ಸುಮ್ಮನೆ ನಾವು ಕಾಲೇಜ್ ಟೀಮ್ಗಳಲ್ಲಿ ಆಡ್ತಿದ್ವಿ. ಸೊ ಈ ಹಂತದಲ್ಲಿದ್ದರೆ ನಾನು ಕ್ರಿಕೆಟರ್ ಆಗ್ತಿದ್ನೋ ಏನೋ ಗೊತ್ತಿಲ್ಲ. ಎನಿವೇ, ಇದಾಗಿತ್ತು ಇವತ್ತಿನ ಪ್ರೈಮ್ ನ್ಯೂಸ್. ತಾವು ಪ್ರೈಮ್ ನ್ಯೂಸನ್ನು ನೋಡಿದ್ದೀರಿ, ವಿಶ್ಲೇಷಣೆ ಸಂತೋಷಪಟ್ಟಿದ್ದೀರಿ ಅಂದ್ಕೊಂಡಿದ್ದೀರಿ. ನೀವು ಸಂತೋಷಪಟ್ಟರೆ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದರಂತೆ ಸಾಧ್ಯ ಆದರೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಾವು ನಡೆಸುತ್ತಿರುವ ಈ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ಬೆಂಗಾವಲಾಗಿರಿ. ಯಾಕೆಂದರೆ ನೀವು ಬೆಂಗಾವಲಾಗಿದ್ದರೆ ನೀವು ನನ್ನನ್ನು ಎಚ್ಚರಿಸಬಹುದು, ನನ್ನನ್ನು ಬೈಬಹುದು, ದಾರಿ ತಪ್ಪಿದಾಗ ಹಾಗಲ್ಲ ಹೀಗೆ ಅಂತ ಹೇಳ್ಬೋದು. ಸರಿನಾ? ಓಕೆ, ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.